ನಮಸ್ತೆ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ನಿರೀಕ್ಷೆ, ಯಾವುದೇ ಸಂಬಂಧ ಏರ್ಪಡೋದು ನಿರೀಕ್ಷೆಗಳ ಮೇಲೆ. ಓ, ಈಕೆ ನನಗೆ ಈ ಥರ ವಿಷಯದಲ್ಲಿ ಹೆಲ್ಪ್ ಆಗ್ಬೋದು, ಈತ ನನಗೆ ಈ ಥರ ವಿಷಯದಲ್ಲಿ ಸಹಾಯಕ್ಕೆ ಬರ್ಬೋದು, ಈತ ಅಥವಾ ಈತ ಈ ರೀತಿ ನನಗೆ ಉಪಯೋಗಕ್ಕೆ ಬರ್ತಾರೆ ಅನ್ನುವ ಒಂದು ಬೇಸಿಕ್ ಮನುಷ್ಯನ ಏನು ಮಾನಸಿಕ ಸಂವೇದನೆಯಿಂದನೇ ಸಂಬಂಧಗಳು ಏರ್ಪಡ್ತವೆ. ಅದನ್ನೇ ಶ್ರೀಕೃಷ್ಣ ಹೇಳ್ತಾನೆ, ಎಲ್ಲ ಸಂಬಂಧಗಳು ವ್ಯಾಪಾರ, ಜಗತ್ತೇ ಒಂದು ವ್ಯಾಪಾರ, ಈ ಸಂಬಂಧಗಳು ಒಂದು ವ್ಯಾಪಾರ. ಇಲ್ಲಿ ಕೊಡುಕೊಳ್ಳುವಿಕೆಯ ಬ್ಯಾಲೆನ್ಸ್ ಇರುವವರೆಗೆ ಆ ಸಂಬಂಧ ಚೆನ್ನಾಗಿ ನಡೆಯುತ್ತೆ. ಇದು ಖಂಡಿತವಾಗಿಯೂ ಸತ್ಯವಾದ ಮಾತು. ಅದನ್ನೇ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ, ಸಂಬಂಧಗಳಲ್ಲಿ ನಿರೀಕ್ಷೆಯ ಮಟ್ಟ ಹೇಗಿರುತ್ತೆ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಜೀವನಕ್ಕೆ ಉಪಯುಕ್ತವಾಗಿರುವಂತಹ ವಿಷಯಗಳನ್ನ, ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ ಈ ವಾಹಿನಿಯಲ್ಲಿ. ಆದ್ರಿಂದ ಇದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಿಗುತ್ತೆ. ಜೊತೆಗೆ ನೀವು ಈ ವಿಡಿಯೋಗಳನ್ನ ಲೈಕ್ ಮಾಡಿ ಬೇರೆಯವರಿಗೆ ಶೇರ್ ಮಾಡೋದ್ರಿಂದ ನನಗೆ ಇನ್ನಷ್ಟು ಉತ್ತಮ ಮಾಹಿತಿಯನ್ನು ತರೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಬೇರೆ ಯಾವುದೋ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹೊಸದೊಂದು ಬದಲಾವಣೆ ಸಾಧ್ಯ ಆಗುತ್ತೆ. ಪ್ರೀತಿಯ ಸ್ನೇಹಿತರೆ, ಸಂಬಂಧಗಳು ಹೇಗಿರ್ತವೆ ಒಂದು ಎಕ್ಸಾಂಪಲ್ ಕೊಡಬೇಕು. ನಾನು ಚಿಕ್ಕ ವಯಸ್ಸಿನಲ್ಲೇ ಬೇರೆ ಕಡೆ ಬೆಳೆಯುವ ಹಾಗಿತ್ತು. ಆದರೆ ಅದು ತುಂಬ ಸ್ವಂತ ಖಾಸಗಿ ಅಜ್ಜನ ಮನೆ ಆಗಿರೋದ್ರಿಂದ ಅಲ್ಲಿ ಏನು ತಗೊಂಡ್ಕೊಂಡು ಹೋಗಿರ್ಬೇಕು ಆ ಥರ ಎಲ್ಲ ಗೊತ್ತೇ ಇಲ್ಲ, ನೆಂಟರ ಮನೆಗೆ ಹೋಗೇ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಬೇರೆಯವ್ರ ಮನೆಗೆ ಹೋದಾಗ ಹೇಗೆ ಹೋಗಬೇಕು ಅಂತಹ ಒಂದು ಬೇಸಿಕ್ ಆದಂಥ ಒಂದು ನಾಲೆಜ್ ಇರಲಿಲ್ಲ ಯಾರಿಗೆ, ನನಗೆ. ಸೊ ಇಂಥ ಸಂದರ್ಭದಲ್ಲಿ ನಾನು 17-18 ವರ್ಷಕ್ಕೆ ಹಾಸ್ಟೆಲನ್ನು, ನನ್ನ ಕಾಲೇಜನ್ನು ಮುಗಿಸಿ ಬೇರೆಯವ್ರ ಮನೆಗೆ ಹೋದಾಗ ರಿಲೇಟಿವ್ಸ್ ಮನೆಗೆ ಹೋಗಿ ಉಳ್ಕೊಬೇಕಾಯ್ತು ಒಂದು 10-15 ದಿವಸ. ನನ್ನ ಒಂದು ಬೇರೆ ಕಡೆ ಒಂದು ಹಾಸ್ಟೆಲೋ PGನೋ ಸೆಟ್ ಆಗೋ ತನಕ ನನಗೆ ಎಂತಹ ಒಂದು ಅಜ್ಞಾನ ಅಂತಂದರೆ, ಅಲ್ಲಿಗೆ ಹೋಗುವಾಗ ಒಂದು ನಂದೇ ವೈಯಕ್ತಿಕವಾದ ಸೋಪ್ ತಗೊಂಡು ಹೋಗಬೇಕು, ವೈಯಕ್ತಿಕವಾದ ಟವೆಲ್ ತಗೊಂಡು ಹೋಗಬೇಕು, ಒಂದು ಕೂದಲು ಬಾಚಣಿಗೆ ತಗೊಂಡು ಹೋಗ್ತಾ ಇದ್ದೆ, ಬಟ್ ಎಣ್ಣೆನೂ ತಗೊಂಡು ಹೋಗಬೇಕು. ಈ ಥರದ್ದೆಲ್ಲ ಒಂದು ಪರಿಜ್ಞಾನ ಇಲ್ಲದ ವ್ಯಕ್ತಿ ಆಗ ನಾನು. ಸೊ ಅಲ್ಲಿ ಹೋದಾಗ ಎಸ್, ಅವರು ಆಶ್ಚರ್ಯ ಪಟ್ಬಿಟ್ರು, ಏನು ಎಷ್ಟು ಗೊತ್ತಿಲ್ವಾ ಈಕೆಗೆ ಅಂತ. ಸೊ ಸಂಬಂಧದಲ್ಲಿ ನಿರೀಕ್ಷೆಯ ಮಟ್ಟ ಹಾಗಿರುತ್ತೆ. ಎಸ್, ಯಾರೋ ನಮ್ಮನೆ ಗೆಸ್ಟ್ ಬರ್ತಾರೆ ಅಂತಂದ್ರೆ they should adapt, ಏನು ನಮ್ಮ ಒಂದು ಮನೆಗೆ ಅವರು ಹೊಂದಿಕೆ ಆಗಬೇಕು. ನಮ್ಮಲ್ಲಿ ಎಷ್ಟೋ ಕೆಲಸಗಳಿರ್ತವೆ, ಆ ಕೆಲಸಗಳನ್ನ ಅವರು ಹಂಚಿಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಯಾವುದೋ ಒಂದು ಬರ್ಡನ್ ಇರುತ್ತೆ, ಅವ್ರು ಶೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಈ ಥರ ಏನೋ ಅವ್ರು ಬರ್ತಾರೆ ಅಂತಂದ್ರೆ ಒಂದು ಫೋನ್ ಮಾಡಿ ಬಂದರೆ ಚೆನ್ನಾಗಿರುತ್ತೆ, ಅವ್ರು ಮೊದಲೇ ತಿಳಿಸಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಬರುವಾಗ ಈ ಥರ ಅವ್ರ ವೈಯಕ್ತಿಕ ವಸ್ತುಗಳನ್ನು ಅವರೇ ತಂದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಒಂದು ಸಂಬಂಧದಲ್ಲಿ ನಿರೀಕ್ಷೆ ಇರುತ್ತೆ. ಯಾರಿಗೆ? ಅತಿಥಿಗಳಿಗೆ ಈ ರೀತಿ ನಿರೀಕ್ಷೆ ಇದ್ದಾಗ ಸಂಬಂಧದಲ್ಲಿ ಯಾವತ್ತೂ ಇರಬಹುದಾದ, ಇರಬೇಕಾದ ಸಂಬಂಧಿಕರಲ್ಲಿ ನಿರೀಕ್ಷೆ ಹೇಗಿರಬಹುದು ಯೋಚನೆ ಮಾಡಿ. ಉದಾಹರಣೆಗೆ, ಒಬ್ಬ ತಾಯಿ ತನ್ನ ಮಗುವಿನ ನಿಷ್ಕಲ್ಮಶವಾಗಿ, ನಿರಪೇಕ್ಷವಾಗಿ ಪ್ರೀತಿಸ್ತಾಳೆ ಅಂತ ಹೇಳೋದನ್ನ ನಾವು ಕೇಳ್ತೀವಿ. ಇಲ್ಲೇ ಯೂಟ್ಯೂಬಲ್ಲೇ ಒಬ್ಬ ಡಾಕ್ಟ್ರು ಆ ಒಂದು ವಿಷಯವನ್ನು ಹೇಳ್ತಿದ್ರು, ನನಗೆ ಸತ್ಯ ಅಂತ ಅನಿಸ್ತು. ಅವ್ರಿಗೆ ಯಾರೋ ಪುಕ್ಕಟೆಯಾಗಿ ಔಷಧ ಕೊಡಿ, ಟ್ರೀಟ್ಮೆಂಟ್ ಕೊಡಿ ಅಂತ ಆನ್ಲೈನಲ್ಲಿ ಕೇಳಿದ್ರು. ಅದಕ್ಕೆ ಅವ್ರು ಆನ್ಸರ್ ಕೊಡ್ತಾ ಹೇಳ್ತಾ ಇದ್ರು, ಏನಂದ್ರೆ ಒಬ್ಬ ತಾಯಿ ಒಂದು 3 ತಿಂಗಳ ಒಬ್ಬ ಬೆಳೆದ ಮಗನಿಗೆ ಊಟ ಹಾಕ್ಬೋದು. 3 ತಿಂಗಳ 4 ತಿಂಗಳ ಆದ್ಮೇಲೆ ಮಗನೇ ಯಾಕಯ್ಯ ಮನೇಲಿ ಕೂತಿದ್ಯಾ, ಹೋಗಿ ದುಡ್ಕಂಬ ಅಂದ್ರೆ ಮಾತ್ರ ಊಟ ಹಾಕ್ತೀನಿ ಅಂತಾಳೆ. ಅಂದ್ರೆ ಪ್ರತಿ ಒಂದು ಸಂಬಂಧದಲ್ಲೂ ಒಂದು ನಿರೀಕ್ಷೆ ಇದೆ. ಹೆತ್ತವರಿಗೆ ಮಕ್ಕಳಿಂದ ನಿರೀಕ್ಷೆ ಇದೆ, ಮಕ್ಕಳಿಂದ ಹೆತ್ತವರಿಗೆ ನಿರೀಕ್ಷೆ ಇದೆ, ಎಲ್ಲರಿಂದ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆ ಹೇಗಿದೆ ಅದಕ್ಕೆ ತಕ್ಕನಾಗೆ ಆ ಎದುರಿನ ವ್ಯಕ್ತಿ ನಡೆದುಕೊಂಡು ಹೋದಾಗ ಆ ಸಂಬಂಧ ಹೊರೆ ಆಗ್ತಾ ಹೋಗುತ್ತೆ. ಯಾವಾಗ ಸಂಬಂಧ ಹೊರೆ ಆಗ್ತಾ ಹೋಗುತ್ತೆ ಆಗ ಆ ಸಂಬಂಧದಿಂದ ವ್ಯಕ್ತಿ ದೂರ ಆಗ್ತಾ ಹೋಗ್ತಾನೆ. ಇವತ್ತು ನಿಮ್ಮಿಂದ ಯಾರಾದರೂ ಆ ರೀತಿ ದೂರ ಹೋಗ್ತಾ ಇದ್ರೆ ನೀವು ಆ ನಿರೀಕ್ಷೆಯ ಮಟ್ಟವನ್ನ ಮುಟ್ಟಿದೀರಾ ಇಲ್ವಾ ಅನ್ನೋದನ್ನ ನೋಡ್ಕೊಳ್ಳಿ. ಉದಾಹರಣೆಗೆ, ಗಂಡನಿಗೆ ಹೆಂಡತಿ ತನ್ನ ಸೇವಕಿಯಂತೆ ಸೇವೆ ಮಾಡಬೇಕು. ನಾನು ಎಷ್ಟು ದುಡ್ಕೊಂಡು ಬರ್ತೀನಿ, ಆಕೆ ನನ್ನ ಭಾವನಾತ್ಮಕವಾದ, ದೈಹಿಕವಾದ, ಹಾಗೆ ಆರ್ಥಿಕ, ಸಾಮಾಜಿಕ ಎಲ್ಲ ರೀತಿಯಲ್ಲಿ ಸ್ಪಂದಿಸುವವಳಾಗಿರ್ಬೇಕು ಅನ್ನುವ ನಿರೀಕ್ಷೆ ಇರುತ್ತೆ. ಹಾಗೆ ಹೆಂಡತಿಗೆ ಗಂಡ ನನ್ನ ದೈಹಿಕ, ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ ಎಲ್ಲ ರೀತಿಯ ಅವಶ್ಯಕತೆಗೆ ಆತ ಆಗ್ಬೇಕು ಅಂತ ನಿರೀಕ್ಷೆ ಇರುತ್ತೆ. ಈ ನಿರೀಕ್ಷೆಗಳಲ್ಲಿ ಎಲ್ಲೋ ಒಂದು ರೀತಿ ಮಿಸ್ ಮ್ಯಾಚ್ ಹೊಡಿತಾ ಇದ್ದ ಹಾಗೆ ಅಲ್ಲಿ ಸಂಬಂಧ ದೂರ ಆಗುತ್ತೆ.
ಈ ಒಂದು ನಿರೀಕ್ಷೆಯ ಮಟ್ಟವನ್ನು ನೀವು ವ್ಯಕ್ತಿಗತವಾಗಿ ನಿಮ್ಮ ಸಂಬಂಧದಲ್ಲಿ ಯಾರ್ಯಾರೊಂದಿಗೆ ಎಷ್ಟೆಷ್ಟು ಇಟ್ಕೊಂಡಿದ್ದೀರಾ, ಅವ್ರು ಎಷ್ಟು ಮುಟ್ಟಿದ್ದಾರೆ, ನೀವೆಷ್ಟು ಮುಟ್ಟಿದ್ದೀರಾ, ಇಬ್ಬರದ್ದು ಸಂಬಂಧ ನಿರೀಕ್ಷೆಗಳ ಮಟ್ಟ ಯಾವ ಲೆವೆಲಿಗೆ ಮುಟ್ತಾ ಇದೆ ಅನ್ನೋದನ್ನು ಅಸೆಸ್ಮೆಂಟ್ ಮಾಡ್ಕೊಳ್ಳಿ. ಆಗಾಗ ಕೂತ್ಕೊಂಡು ಮಾತನಾಡಿ, ಎಸ್, ನನ್ನ ನಿರೀಕ್ಷೆ ಹೀಗಿದೆ, ನಾನಿದನ್ನು ಬಯಸ್ತೀನಿ, ಇದು ನಿನ್ನಿಂದ ಆಗಿಲ್ಲ ಅಂದರೆ ನಂಗೆ ತುಂಬ ಬೇಜಾರಾಗುತ್ತೆ, ಅಥವಾ ನೀವು ನನ್ನಿಂದ ಏನು ನಿರೀಕ್ಷೆ ಮಾಡ್ತಿದ್ದೀರಾ ಅದು ನಂಗೆ ಅರ್ಥ ಆಗ್ತಾ ಇಲ್ಲ, ಒಂದು ವೇಳೆ ಅವರು ಸ್ಪಂದಿಸಿದಾಗ ಈ ಥರ ಸಂವಹನದ ಮೂಲಕ, ಕೆಲವೊಂದು ಸಾರಿ ವರ್ತನೆಯ ಮೂಲಕ ಈ ಕಮ್ಯುನಿಕೇಷನ್ ಸಂವಹನ ಮಾಡಿಕೊಳ್ಬೇಕಾಗತ್ತೆ. ಎಷ್ಟೋ ಸಾರಿ ಗೊತ್ತಾಗೋದಿಲ್ಲ ಅವ್ರ ನಿರೀಕ್ಷೆ ಏನು ಅಂತ. ಎಲ್ಲರಿಗೂ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಮಾತು ಇದೆಯಲ್ಲ, ಈ ಮಾತು ಮಾಣಿಕ್ಯ ತಂತು. ಮಾತು ಮನೆಯನ್ನು ಕಟ್ಟಬಹುದು, ಮನೆಯನ್ನು ಮುರಿಬಹುದು. ಮಾತು ಮನೆಯನ್ನು ಯಾವಾಗ ಕಟ್ಟುತ್ತೆ ಅಂತಂದರೆ ಅದು ವ್ಯಕ್ತಿಗತ ಈ ಸಂವಹನದಿಂದ. ಎಸ್, ನನಗೆ ನಿನ್ನಿಂದ ಏನು ನಿರೀಕ್ಷೆ ಇದೆ, ನಿನಗೆ ನನ್ನಿಂದ ಏನು ನಿರೀಕ್ಷೆ ಇದೆ, ಇದನ್ನು ಪರಸ್ಪರರಲ್ಲಿ ಆ ಒಂದು ಮಾತುಕತೆ ಆದಾಗ ಅರ್ಥ ಮಾಡಿಕೊಂಡು ಅದರಂತೆ ನಡೆದಾಗ ಆ ಸಂಬಂಧ ಹೂವಿನಂತೆ ಅರಳಿ ಬೆಳೆದು ಬೀಜವಾಗಿ ಮತ್ತೆ ಬಿದ್ದು ವೃಕ್ಷವಾಗಿ ಇಡೀ ಜಗತ್ತನ್ನು ಪಸರಿಸುತ್ತೆ, ಒಳ್ಳೆಯದನ್ನು ಮಾಡುತ್ತೆ. ಅದು ಮನೆ ಇರಲಿ, ಸಂಸ್ಥೆ ಇರಲಿ. ಹಾಗೆ ನೀವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತೀರಾ, ಅಲ್ಲೂ ಒಂದು ನಿರೀಕ್ಷೆ ಇರುತ್ತೆ, ಸಂಸ್ಥೆಯಿಂದ ಒಂದು ನಿರೀಕ್ಷೆ ಇರುತ್ತೆ, ಹಾಗೆ ಎಂಪ್ಲಾಯಿಂದ ಒಂದು ನಿರೀಕ್ಷೆ ಇರುತ್ತೆ. ಈ ನಿರೀಕ್ಷೆಯ ಮಟ್ಟ ಮುಟ್ಟದ ಹೋದ ತಕ್ಷಣ ಸಂಸ್ಥೆ ಮುಚ್ಚೋಗುತ್ತೆ, ಎಂಪ್ಲಾಯಿಗಳು ಹೊರಗಡೆ ಹೋಗ್ತಾರೆ. ಆದ್ದರಿಂದ ಯಾರಿಗೆ ಏನು ನಿರೀಕ್ಷೆ ಇದೆ ಆ ನಿರೀಕ್ಷೆಗೆ ತಕ್ಕ ಹಾಗೆ ಬದುಕುವುದು ಬಹಳ ಮುಖ್ಯ. ಹಾಗೆ ಈ ನಿರೀಕ್ಷೆಗಳಲ್ಲಿ ಯಾವುದನ್ನು ಮುಟ್ಟಬೇಕು, ಯಾವುದನ್ನು ಮುಟ್ಟಬಾರ್ದು, ಯಾವ ನಿರೀಕ್ಷೆಗಳಿಗೆ ಸ್ಪಂದಿಸಬೇಕು, ಯಾವ ನಿರೀಕ್ಷೆಗಳಿಗೆ ಸ್ಪಂದಿಸಬಾರ್ದು, ಇದು ಒಂದು ಉದ್ದನೆಯ ಸಂಚಿಕೆ. ಅದಕ್ಕೆ ನಾನು ಮುಂದಿನ ವಾರ ಈ ಬಗ್ಗೆ ಮಾತನಾಡ್ತೀನಿ. ನಾನು ಭಾನುವಾರ ಪೋಷಕ ಪಾತ್ರಗಳ ಜೊತೆಗೆ ಹೇಳ್ತಾ ಇದ್ದೀನಿ. ಆದ್ರಿಂದ ನಿಮ್ಮ ಪಾತ್ರಗಳು ನಿಮ್ಮ ಸಂಬಂಧದಲ್ಲಿ ಏನಿದ್ದಾವೆ, ಆ ಪಾತ್ರಕ್ಕೆ ಇರುವ ನಿರೀಕ್ಷೆ ಏನು, ಆ ಪಾತ್ರಗಳಿಂದ ಇರುವ ನಿರೀಕ್ಷೆ ಏನು, ಆ ನಿರೀಕ್ಷೆಗಳಿಗೆ ತಕ್ಕಂತೆ ನೀವು ಹೇಗಿದ್ದೀರಾ ಅದನ್ನೊಮ್ಮೆ ನೋಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಸುತ್ತಲೂ ಇರುವವರಿಂದ ನೀವು ಏನು ನಿರೀಕ್ಷೆ ಮಾಡ್ತೀರಾ, ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇದೆಯಾ, ಅದನ್ನು ನೀವು ತೆಗೆದುಕೊಳ್ತಾ ಇದ್ದೀರಾ, ಆ ನಿರೀಕ್ಷೆಯನ್ನು ಈಡೇರಿಸ್ಕೊಳ್ತಾ ಇದ್ದೀರಾ, ಹೇಗೆ ಏನು ಅಂತ ನೋಡಿ. ಆ ಮೂಲಕ ನಿಮ್ಮ ಜೀವನ ಸಂತೋಷವಾಗಿ ಸುಗಮವಾಗಿರಲಿ ಅಂತ ಆಶಿಸ್ತಾ ಇದ್ದೀನಿ. ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸಂಬಂಧ ಪ್ರಣತಿಯಲ್ಲಿ. ನಮಸ್ಕಾರ.